Who who is she to judge me? ಮದ್ವೆ ಆಗಿ ಏನ್ ಒಂದ್ ಮೂರ್ನಾಲ್ಕ್ ತಿಂಗಳು, ಆ ಮೂರ್ನಾಲ್ಕ್ ತಿಂಗಳು ಇಲ್ಲ, ಆ ಏನೊಂದ್ ಎರಡ್ ತಿಂಗಳೇನೋ ಆಗಿದೆ. ಎರಡ್ ತಿಂಗಳಲ್ಲೇ ಜಡ್ಜ್ಮೆಂಟ್ ಮಾಡ್ಕೊಬಿಟ್ಟವ್ರು ಇವ್ರು. ನಂಗೇನೋ ಐದ್ ತಿಂಗಳಿಂದಾನೇ ನಾನ್ ಸತ್ತೋಗ್ಬೇಕಿತ್ತು. ಇವಾಗ ನಾವೇನೋ ಇವಾಗ ನಾನ್ ಹೇಳೋದೆಲ್ಲ ಯಾರಿಗೋ ಹರ್ಟ್ ಆಗ್ಬಿಡುತ್ತೆ, ಇಲ್ಲ ನಾನು ಒಬ್ರು ಹೇಳಿದ್ರು ನಂಗೆ, ಥೂ ನಿನ್ ಚಾನಲ್ ನೋಡಿ ಎಂತ ಅಭಿಮಾನ ಬರುತ್ತೆ ಥೂ ಅಂತ. ಯೂಟ್ಯೂಬ್ ಮೂಲಕ ಎಲ್ಲಾರಿಗೂನು ನಾನು ವಾಪಸ್ ಕೊಟ್ಟಿದೀನಿ. ಈ ಇದಕ್ಕೆ ಹೇಳ್ತಾ ಇರೋದು, ಟೈಮ್ ಬರುತ್ತೆ, ನಮಗೂ ಒಂದ್ ಟೈಮ್ ಬರುತ್ತೆ. ಎಲ್ಲಾ ಮಾತುನು ಆನ್ ಸ್ಪಾಟ್. ಕೆಟ್ಟವ್ರನ್ನೆಲ್ಲ ಒಳ್ಳೆಯವ್ರನ್ನ ಮಾಡ್ಕೊಂಡ್ ಬಂದೆ, ಇನ್ಮೇಲೆ ನಾನು ಆ ತಪ್ಪು ಮಾಡಲ್ಲ. ಏನಿದೆ ಅದನ್ನ ಹೇಳ್ತೀನಿ, ಎಷ್ಟು ಬೇಕು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಈ ವಿಡಿಯೋ ಆಲ್ರೆಡಿ ತಮ್ನೇಲಲ್ಲಿ ನೋಡಿದೀರಾ. ಎಸ್, ನನ್ನ ಒಂದು ಚಾನಲ್ಗೆ ಟ್ವೆಂಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಎಲ್ಲ ನಿಮ್ಮಿಂದಾನೇ. ಇಷ್ಟು ಬೇಗ ನನ್ಗೆ ಇಷ್ಟು ಪ್ರೀತಿ, ಆ ಕಾಳಜಿ ಮತ್ತೆ ಸಪೋರ್ಟ್ ಸಿಗುತ್ತೆ ಅಂತ ನನ್ನ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಏನಕ್ಕೆ ಈ ವಿಡಿಯೋ ಅಂತಂದ್ರೆ ನಿಮ್ಮೆಲ್ಲರಿಗೂ ಒಂದು thanks ಹೇಳ್ಬೇಕಿತ್ತು ನಾನು. ಅಂಡ್ ಇನ್ನ ಒಂದ್ ಏನಪ್ಪಾ ಅಂದ್ರೆ, ಆ ಕೆಲವೊಂದಷ್ಟು ವಿಚಾರಗಳು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ ನಾನು. ತುಂಬಾ ದಿವಸದಿಂದ ಅನ್ಕೋತಾನೆ ಇದ್ದೆ. ಆಲ್ರೆಡಿ ಒಂದ್ ವಾರ ಆಗೋಗಿತ್ತು ನನ್ನ ಚಾನಲ್ಗೆ ಟ್ವೆಂಟಿ ತೌಸಂಡ್ ಆಗಿ. ಇವತ್ತಿಗೆ ಇಪ್ಪತ್ತು ಸಾವಿರದ ಆರ್ನೂರ ನಲವತ್ತು ಮೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಾನು ಯೂಟ್ಯೂಬ್ ಚಾನಲ್ಗೆ ಬಂದಿಲ್ಲ ಅಂದಿದ್ರೆ ಏನಾಗ್ತಿತ್ತು, ಬಂದ ಮೇಲೆ ಏನಾಯ್ತು, ಮತ್ತೆ ಇದಕ್ಕೆ ಕಾರಣ ಯಾರು, ಹೆಂಗೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ ಅಂತ ಎಲ್ಲಾನು ಹೇಳ್ತೀನಿ, ಹೇಳ್ಕೊತೀನಿ ನಿಮ್ಮ ಹತ್ರ. ಆ ಏನೇನೆಲ್ಲ ಬದಲಾವಣೆಗಳಾಗಿದೆ ನನ್ನ ಲೈಫಲ್ಲಿ ನಾನು ಯೂಟ್ಯೂಬ್ ಬಂದ ಮೇಲೆ ಅಂತ ಹೇಳ್ಬಿಟ್ಟು. ಅಂಡ್ ಹೇಳ್ತೀನಿ, ಹಂಗೆ ಹೇಳ್ತಾ ಹೋಗ್ತೀನಿ, ನಿಮ್ಗೂ ಕೂಡ ಗೊತ್ತಾಗುತ್ತೆ ಏನು ಎತ್ತ ಅಂತೆಲ್ಲ ಅನ್ಬಿಟ್ಟು. ಬೇಸಿಕಲಿ ನನ್ನ ಚಾನೆಲ್ಗೆ ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾ ಇದಾರೆ, ಅವ್ರಿಗೂ ಕೂಡ ಸಣ್ಣದಾಗಿ ನನ್ನ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಆ ಏನಿಲ್ಲ, ನಾನು ತುಂಬಾನೇ ಮಾತಾಡ್ತೀನಿ, ತುಂಬಾ ಫ್ರೆಂಡ್ಸ್ ಫ್ಯಾಮಿಲಿ ಈ ತರ ತುಂಬಾನೇ ಪ್ರಾಮುಖ್ಯತೆ ಕೊಡೋಳು ನಾನು. ಅಂದ್ರೆ ಆ ತುಂಬಾ ಬೇಗ ಎಲ್ರು ನಂಬುವಂತ ವ್ಯಕ್ತಿ ನಾನು. ಇವಾಗ ಆತರ ನಂಬಲ್ಲ ಬಿಡಿ ನಾನು, ತುಂಬಾನೇ ಪೆಟ್ಟು ತಿಂದು ತಿಂದು ಅನುಭವ ಆಗಿದೆ ನನಗೆ. ಆ ತುಂಬಾ ಮಾತಾಡ್ತೀನಿ ಅಂಡ್ ತುಂಬಾ ಶಾರ್ಟ್ ಟೆಂಪರ್ ಕೂಡ ಹೌದು ನಾನು. ಸ್ಕೂಲ್ ಕಾಲೇಜ್ ಹಿಂಗೇನೆ ಆ, ಹೋಗ್ತಿರ್ಬೇಕಾದ್ರೆ ಮದ್ವೆನೂ ಆಗುತ್ತೆ. ಮದ್ವೆ ಆದ್ಮೇಲೆ ತುಂಬಾ ಚೆನ್ನಾಗಿರ್ತೀವಿ. ಆದ್ರೆ ಆ ತುಂಬಾ ಚೆನ್ನಾಗಿದ್ವಲ್ಲ, ಆವಾಗ ಏನಾಗ್ಬಿಡುತ್ತೆ, ದೇವ್ರಿಗೆ ಬೇಡ ಅಂತ ಹೇಳ್ಬಿಟ್ಟು ನನ್ ಗಂಡನ ಕರ್ಕೊಂತಾರೆ ಅವ್ರ ಹತ್ರ. ಯಾರು ಕನ್ಸ್ ಮನ್ಸಲ್ಲೂ ಸಹ ಆತರ ಅನ್ಕೊಂಡಿರ್ಲಿಲ್ಲ ಯಾರೂನು ಈ ತರ ಒಂದು ಸಿಚುಯೇಷನ್ ಬರುತ್ತೆ, ಅದು ಎಸ್ಪೆಷಲಿ ನನ್ನ ಒಂದು ಲೈಫಲ್ಲಿ ಬರುತ್ತೆ. ಒಂದ್ ವರ್ಷದ್ದು ಆರ್ ತಿಂಗ್ಳು ನನ್ನ ಮಗಳು, ಆ ನಾಲ್ಕ್ ತಿಂಗ್ಳು ಆ ಪ್ರೆಗ್ನೆಂಟು ನನ್ ಮಗನ್ಗೆ ನಾನು ಅವಾಗ. ಅದೆಲ್ಲ ಓವರ್ಕಮ್ ಮಾಡ್ಕೊಂಡ್ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಅಂತ ಅಂದ್ರೆ ಹೇಳ್ತೀನಿ ಹೆಂಗೆ ಏನು ಎತ್ತ ಅಂತ ಅನ್ಬಿಟ್ಟು.
ಅಂಡ್ ಆಫ್ಟರ್ ನನ್ನ ಹಸ್ಬೆಂಡ್ ಹೋದ್ಮೇಲೆ ಒಂದು ಐದೂವರೆ ಆರ್ ತಿಂಗಳು ಆಸ್ಪಾಸಲ್ಲಿ ನಾನು ಏನಕ್ಕೆ ಯೂಟ್ಯೂಬ್ ಬಂದೆ, ಅದು ಅವ್ರು ಹೋದ್ಮೇಲೆ ಬರ್ಬೇಕಿತ್ತಾ ಅನ್ನೋದು ತುಂಬಾ ಜನಕ್ಕೆ ಪ್ರಶ್ನೆ ಇರುತ್ತೆ ಅಲ್ವಾ. ನನಗೆ ಯೂಟ್ಯೂಬ್ ಗಂಧಗಾಳಿ ಆತರ ಏನೂ ಗೊತ್ತಿರಲಿಲ್ಲ. ನಾನೇನ್ ಯೂಟ್ಯೂಬ್ನ ಯಾರನ್ನು ಏನು ಅಷ್ಟು ಡೀಪ್ ಆಗೆಲ್ಲ ಫಾಲೋ ಎಲ್ಲ ಮಾಡ್ತಾ ಇರ್ಲಿಲ್ಲ ನಾನು. ಆ ಅಂದ್ರೆ ಮಾಮೂಲಿ ಬೇಸಿಕ್ ಆಗಿ ನನ್ಗೆ ಈ ಫೋಟೋ ಎಡಿಟ್ಸ್ ಈ ತರ ಎಲ್ಲ ಗೊತ್ತಿತ್ತು ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಜಾಸ್ತಿ ನನಗೆ ಫೋಟೋ ಕ್ರೇಜ್ ಜಾಸ್ತಿ ಇದ್ದಿದ್ದು. D S L R cam ಕ್ಯಾಮ್ರಾದಲ್ಲಿ ನನ್ನ ತಮ್ಮಂದ್ ಇರ್ತಿತ್ತು, ಅದ್ರಲ್ಲಿ ಜಾಸ್ತಿ ಫೋಟೋಸ್ ತೆಕ್ಕೊಳ್ಳೋದು, ಪೋಸ್ಟ್ ಮಾಡೋದು ನಮ್ಮ ಪ್ರೈವೇಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಹಿಂಗೆ ಆ ಹಿಂಗೆ ಇದ್ದಿದ್ ನಾನು ಸ್ವಲ್ಪ ಅದೇ ಕ್ರೇಜ್ ಜಾಸ್ತಿ ನನಗೆ ಅವಾಗಿಂದನೂ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಅದು ಸ್ವಲ್ಪ ಕಮ್ಮಿ ಆಯ್ತಾ ಬಂತು ಫೋಟೋ ಕ್ರೇಜು, ಮಕ್ಳು ಮರಿ ಅಂತೆಲ್ಲ ಆದ್ಮೇಲೆ. ಆಫ್ಟರ್ ನನ್ ಗಂಡ ಹೋದ್ಮೇಲೆ ಏನಾಯ್ತು, ನಮ್ಮ ಆಂಟಿ ಹಿಂಗೆ ಒಂದ್ ದಿವಸ ಕುತ್ಕೊಂಡಿದ್ದೆ ನಾನು, ಯಾಕೆ ನೀನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಾರ್ದು, ಹಿಂಗೆ ಕೊರ್ಕೊಂಡ್ ಕೊರ್ಕೊಂಡು ಆ ಮನ್ಸಿಗೆ ತಲೆಗೆ ಸುಮ್ನೆ ಅದನ್ನೇ ಯೋಚನೆ ಮಾಡ್ಕೊಂಡ್ ಕೂತಿರ್ತೀಯ ನೀನು. ಪ್ರೆಗ್ನೆಂಟ್ ಇದ್ದೆ ನಾನು ಅವಾಗ, ನನ್ ಮಗನ್ಗೆ ಐದೂವರೆ ತಿಂಗ್ಳು ಆಗಿತ್ತು ಅನ್ಸುತ್ತೆ. ಆ ಹಿಂಗೆ ಕುತ್ಕೊಂಡಿರ್ತೀಯ, ಹೆಂಗಿದ್ರು ನಿನ್ಗೆ ಮೊಬೈಲ್ ಅಲ್ಲಿ ಅದು ಇದು ಏನೇನೋ ಮಾಡ್ತಾ ಇರ್ತೀಯ ಕುತ್ಕೊಂಡು, ಎಡಿಟು ಅದು ಇದು ಎಲ್ಲ, ಆ ಫೋಟೋ ಹುಚ್ಚು ಇದೆ ನಿನ್ಗೆ, ಮಾಡು ಏನೋ ಒಂದ್ ಮಾಡು, ಚಿನ್ನಿನೂ ಚೆನ್ನಾಗ್ ಮಾತಾಡ್ತಾಳೆ, ಅಡ್ಗೆ ಮಾಡು, ಆ ವ್ಲಾಗ್ಸ್ ಮಾಡು ಅಂತೆಲ್ಲಾ ಹೇಳಿದ್ರು. ನಾನು ಏ ನನ್ಗದೆಲ್ಲ ಆಗಲ್ಲ ಆಂಟಿ ಹಂಗೆ ಹಿಂಗೆ ಅಂತ ನಾನು ಯೋಚನೆ ಮಾಡ್ದೆ, ನಂಗೆ ಅದ್ರಲ್ಲಿ ಏನು ಗೊತ್ತಿಲ್ಲ ಅಂತ. ಪ್ರಯತ್ನ ಪಡು ಅಂತ ಅಂದ್ರು. ನನ್ ತಮ್ಮನೂ ಹಂಗೆ ಸಜೆಸ್ಟ್ ಮಾಡ್ದ, ಮಾಡು ಲಕ್ಷ್ಮಿ ಮಾಡು, ಏನಾದ್ರು ಮಾಡು, ಹಿಂಗೆ ಕುತ್ಕೋಬೇಡ ಅಂತ ಅಂದ್ಬಿಟ್ಟು. ನಾನು ಅವ್ರು ಹೇಳಿ ಒಂದು ಹದ್ನೈದ್ ಇಪ್ಪತ್ ದಿವ್ಸದ ಮೇಲೆ ಆಯ್ತೇನೋ, ಅವಾಗ ನನ್ಗೆ ಆರ್ ತಿಂಗ್ಳು, ಆ ನನ್ನ ಮಗ ಆ ನನ್ ಮಗನ್ ಪ್ರೆಗ್ನೆಂಟ್ ಅಲ್ಲಿ ನಾನು ಆರ್ ತಿಂಗ್ಳು ಇರ್ಬೇಕಾರೆ, ಹೋ ಸರಿ ಆಯ್ತು ಏನೋ ಒಂದ್ ಮಾಡೋಣ ಇರು, ಸುಮ್ನೆ ಏನು ಕುತ್ಕೊಳ್ಳೋದು ಅಂತ ಅಂದ್ಬಿಟ್ಟು ನನ್ ಗಂಡನ್ ಮೊಬೈಲ್ ಇತ್ತಲ್ಲ, ಸರಿ ಅದ್ರಿಂದಾನೇ ಸ್ಟಾರ್ಟ್ ಮಾಡ್ದೆ ನಾನು. ಆ ಸ್ಟಾ ನನ್ಗೆ ಮೈಂಡ್ ಅಲ್ಲಿ ಏನಿತ್ತು ಅಂದ್ರೆ ಬರೀ ಕುಕ್ಕಿಂಗ್ಸ್ ಹಾಕೋಣ, ಮತ್ತೆ ಪ್ರೆಗ್ನೆನ್ಸಿ ರಿಲೇಟೆಡ್ ಏನಾದ್ರು ಹಾಕೊಂಡು ಹೋಗೋಣ, ಆ ಈ ತರ ಏನಾದ್ರು ಒಕೇಶನ್ಸ್ ಏನಾದ್ರು ಬಂದ್ರೆ ಅದನ್ನ ಪೋಸ್ಟ್ ಮಾಡೋಣ ಅನ್ನೋದು ಮೈಂಡ್ ಅಲ್ಲಿ ಇದ್ದಿದ್ ಅಷ್ಟೇ ನನಗೆ, ಆಯ್ತಾ. ಅದ್ರಲ್ಲಿ ನಾನು ಎಲ್ಲೂ ರಿವೀಲ್ ಮಾಡಿರ್ಲಿಲ್ಲ ನನ್ ಗಂಡಂಗೆ ಈ ತರ ಆಗಿದೆ ಅಂತ ರಿವೀಲ್ ಮಾಡಿರ್ಲಿಲ್ಲ. ಬಟ್ ಆದ್ರೂ ಅದು ಚಾನೆಲ್ ಸ್ವಲ್ಪ ಓಡ್ತಿತ್ತು ನನ್ಗೆ. ಆ ಎಲ್ಲಾದ್ರೂನು ಎಲ್ಲಾರು ಕೇಳೋರು, ಎಲ್ಲಿ ನಿಮ್ ಹಸ್ಬೆಂಡ್ ಎಲ್ಲಿ ನಿಮ್ ಹಸ್ಬೆಂಡ್ ಎಲ್ಲಿ. ನಾನು ಎಲ್ಲೂ ರಿವೀಲ್ ಮಾಡಿರ್ಲಿಲ್ಲ. ಸೊ ಹಿಂಗೆ ಅದು ಏನೋ ಏನೋ ಇಶ್ಯೂಸ್ ಏನೋ ಆಯ್ತು ಅನ್ಸುತ್ತೆ, ಏನೋ ನಾನು ಕಾಪಿರೈಟ್ಸ್ ಬರ್ಸ್ದೆ ಅದಕ್ಕೆ. ಸೊ ಅದನ್ನ ಡಿಲೀಟ್ ಮಾಡ್ದೆ ಒಂದ್ ಚಾನಲ್. ತಿರ್ಗಾ ಇನ್ನೊಂದ್ ಚಾನಲ್ ಓಪನ್ ಮಾಡ್ದೆ, ಅದನ್ನು ಹಂಗೆ ಏನೋ ಇಶ್ಯೂಸ್ ಮಾಡಿಸ್ದೆ ನಾನು, ಏ ಬೇಡ ಬಿಡು ಈ ಚಾನಲ್ ಅಂದ್ಬಿಟ್ಟು ಅದನ್ನು ಡಿಲೀಟ್ ಮಾಡ್ದೆ. ತಿರ್ಗಾ ಮೂರನೇ ಚಾನಲ್ ಓಪನ್ ಮಾಡ್ದೆ, ಅದನ್ನ ನಡ್ಸ್ಕೊಂಡ್ ಹೋಗ್ತಿದ್ದೆ. ಅದ್ರಲ್ಲೂ ನನ್ಗೆ ಅದೇ ಕಮೆಂಟ್ಸ್, ನಿಮ್ ಹಸ್ಬೆಂಡ್ ಅಲ್ಲಿ ನಿಮ್ ಹಸ್ಬೆಂಡ್ ಅಲ್ಲಿ ನಿಮ್ ಹಸ್ಬೆಂಡ್ ಏನಕ್ಕೆ ನಿಮ್ ಹಸ್ಬೆಂಡ್ ಜೊತೆ ಏನಕ್ಕೆ ನೀವು ವ್ಲಾಗ್ಸ್ ಮಾಡಲ್ಲ ಅಂತ ಅನ್ಬಿಟ್ಟು. ಸರಿ ನನ್ನ ಮಗನ ಡೆಲಿವರಿ ಆಯ್ತು. ಡೆಲಿವರಿ ಆದ್ಮೇಲೆ ಬಿಟ್ಬಿಟ್ಟೆ, ಓ ಆಗಲ್ಲ ಬಿಡು ನನ್ ಕೈಲಿ ಮಾಡೋದಿಕ್ಕೆ ಅಂತ ಅನ್ಬಿಟ್ಟು ಚಾನಲ್ನೇ ಡಿಲೀಟ್ ಮಾಡ್ಬಿಟ್ಟೆ ನಾನು. ಸರಿ ಡೆಲಿವರಿ ನನ್ ಮಗ ಹುಟ್ಟಿ ಒಂದು ಮೂರ್ ತಿಂಗ್ಳಿಗೆ ಮಾರ್ಚ್ ಮೂವತ್ತನೇ ತಾರೀಕು ಹೋಲಿ ಹಬ್ಬ ಇತ್ತು. ಆ ಹೋಲಿ ಹಬ್ಬದಿಂದಾನೇ ಕಲರ್ಫುಲ್ ಆಗಿ ಸ್ಟಾರ್ಟ್ ಮಾಡ್ಬಿಡೋಣ ಚಾನೆಲ್ನ ಅಂತ ಅನ್ಬಿಟ್ಟು ಲಕ್ಷ್ಮೀ ಸಂದೀಪ್ ವ್ಲಾಗ್ ಅಂತ ಇಟ್ಟೆ.
ನನ್ನ ಮಗಳ ಹೋಲಿ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸೆಲೆಬ್ರೇಟ್ ಮಾಡಿದ್ದೆಲ್ಲ ಹಾಕ್ತೆ, ಫಸ್ಟ್ ಪೋಸ್ಟ್ ಮಾಡ್ದೆ ನಾನು. ಅಲ್ಲಿಂದ ಸ್ಟಾರ್ಟ್ ಆಯ್ತು ಈ ಚಾನೆಲ್ ಜರ್ನಿ ನನಗೆ. ಅಲ್ಲೂನು ನಾನು ಏನು ಹಾಕ್ಲೇಬಾರ್ದು, ಇದು ಹೇಳಲೇಬಾರ್ದು, ನಾನು ಹಾಕೊಂಡ್ ಹೋಗೋಣ ಸೈಮಲ್ಟೇನಿಯಸ್ ಆಗಿ ಹಂಗೇನೆ ಪ್ರೆಗ್ನೆನ್ಸಿ ರಿಲೇಟೆಡ್ ಇನ್ಫಾರ್ಮೇಶನ್ಸ್ ಈ ತರ ನಂಗೆ ಸುಮಾರು ಏನೇನೋ ಇನ್ಫಾರ್ಮೇಶನ್ಸ್ ಗೊತ್ತಿತ್ತಲ್ಲ, ಪೂಜೆ ಮಾಡೋದು ಅದು ಇದು ಅದನ್ನೇ ಹಾಕೋಣ, ಕುಕ್ಕಿಂಗ್ಸೇ ಹಾಕ್ತಾ ಇದ್ದಿದ್ ನಾನು. ಸರಿ, ಅದ್ರಲ್ಲೂ ಅಷ್ಟೇ ನಂಗೆ ತುಂಬಾ ನಂಗೆ ಪದೇ ಪದೇ ಅದೇ ಆಗ್ತಿತ್ತು. ನಾನು ಏನ್ ಮಾಡ್ದೆ, ಸರಿ ಆಯ್ತು ಹಾಕೇ ಬಿಡೋಣ ಇರು, ಏನಾಯ್ತು ಅಂತ ಹೇಳೋಣ, ಹೇಳೋದ್ರಲ್ಲಿ ಏನು ಅಂತ ಅನ್ಬಿಟ್ಟು ಏನ್ ಮಾಡ್ದೆ, ಹಂಗೆ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ, ನಾನ್ ಏನು ನನ್ನ ಇಂಟ್ರಡಕ್ಷನ್ ಕೊಡೋಣ ಅಂತ ಹೇಳಿ ಒಂದ್ ನಾಲ್ಕ್ ಪಾರ್ಟ್ ಅಂತ ಮಾಡ್ದೆ. ಆ ಒಂದು ನಾಲ್ಕನೇ ಪಾರ್ಟಲ್ಲಿ ಅದು ಹದಿನೈದ್ ಹದಿನೈದ್ ದಿವಸ ಗ್ಯಾಪ್ ಕೊಟ್ಟೆ, ರಿಪೀಟೆಡ್ ಆಗಿ ನಾನು ಹಾಕೇ ಇಲ್ಲ ಬಿಡಿ. ಅವಾಗ ಏನಾಯ್ತು, ನನ್ ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದಕ್ಕೆ ಜೂನ್ ಜುಲೈ ಹೊತ್ತಿಗೆ ಎರಡೇ ತಿಂಗಳಲ್ಲಿ ನಾನು ಆ ಒಂದು ವಿಡಿಯೋ ವೈರಲ್ ಆಗಿ ನನಗೆ ಆ ಚಾನೆಲ್ ಮಾನಿಟೈಸೇಷನ್ ಆಗಿ ಚಾನೆಲ್ ಗ್ರೋ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ಆಗ್ಲೂನು ಅಷ್ಟೇನೆ, ನಾನು ನನ್ನ ಪ್ರೆಗ್ನೆನ್ಸಿ, ಎರಡು ಮಕ್ಳು ಪ್ರೆಗ್ನೆನ್ಸಿ ಜರ್ನಿ ಹೇಳ್ತಾ ಇದ್ದೆ, ಅಂಡ್ ನನ್ನ ಒಂದು ಸ್ಯಾರಿ ಕಲೆಕ್ಷನ್, ಡ್ರೆಸ್ ಕಲೆಕ್ಷನ್ ಹಿಂಗೇ ಹೇಳ್ತಾ ಇದ್ದೆ ನಾನು. ಬಟ್ ಜನ ನನ್ನನ್ನು ಹೆಂಗ್ ನೋಡಕ್ ಇಷ್ಟಪಡ್ತಾ ಇದಾರೆ ಅಂದ್ರೆ, ನಾನು ಮೋಟಿವೇಶನಲ್ಲೂ ಕೂಡ ಹೇಳ್ತಾ ಇದ್ದೆ, ಆ ಇದ ಸಿಂಗಲ್ ಪೇರೆಂಟ್ಸ್ ಬಗ್ಗೆ ಆ ತರ ಎಲ್ಲ ಹೇಳ್ತಾ ಇದ್ದೆ ನಾನು. ಆ ನನ್ನ ಮಕ್ಳನ್ನ ನೋಡಕ್ಕೆ ಇಷ್ಟಪಟ್ರು. ಮತ್ತೆ ನಾನು ವ್ಲಾಗ್ಸ್ನು ಅಷ್ಟೇ ಬರೀ ಮೂರೇ ನಿಮಿಷ ನಾಲ್ಕ್ ನಿಮಿಷ ಈ ತರಾನೇ ಹಾಕ್ತಿದ್ದೆ. ನಾನು ಲಾಂಗ್ ವಿಡಿಯೋಸೇ ಹಾಕ್ತಾ ಇರಲ್ಲ ನನ್ನ ಚಾನಲ್ ಅಲ್ಲಿ. ನಾನು ಹಿಂಗೆ ಹಾಕ್ತಾ ಹಾಕ್ತಾ ಏನಾಯ್ತು, ಜನ ನನ್ನನ್ನ ಆ ಇಷ್ಟಪಡಕ್ ಸ್ಟಾರ್ಟ್ ಮಾಡಿದ್ರು. ನಿಮ್ಮ ವಾಯ್ಸ್ ಚೆನ್ನಾಗಿದೆ ಅಂತಂದ್ರು, ನೀವ್ ಮಾತಾಡೋ ಶೈಲಿ ಚೆನ್ನಾಗಿದೆ ಅಂತಂದ್ರು, ನಿಮ್ಮನ್ನ ನೋಡಿ ನಾವ್ ಇನ್ಸ್ಪಿರೇಷನ್ನು, ನೀವ್ ಇಷ್ಟೆಲ್ಲಾ ನೋವಿದ್ರುನು ಹೆಂಗೆ ಹಿಂಗೆಲ್ಲಾ ಮ್ಯಾನೇಜ್ ಮಾಡ್ತಾ ಇದೀರಾ ಅನ್ನಕ್ ಸ್ಟಾರ್ಟ್ ಮಾಡಿದ್ರು. ಹಿಂದೆ ಜರ್ನಿ ಜರ್ನಿ ಹೋಗ್ತಾ ಹೋಗ್ತಾ ತುಂಬಾ ದೊಡ್ಡ ಕುಟುಂಬ ಆಯ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿ. ಓ, ನನ್ನ ಫ್ಯಾಮಿಲಿ ಇದು ಅನ್ನಕ್ಕೆ ನನ್ಗೆ ಫೀಲ್ ಆಯ್ತಾ, ಫೀಲ್ ಫೀಲ್ ನನ್ಗೆ ಸ್ಟಾರ್ಟ್ ಆಯ್ತು ಆಬ್ವಿಯಸ್ ಆಗಿ. ಇನ್ ಕೇಸ್ ನಾನ್ ಏನಾದ್ರೂ ಯೂಟ್ಯೂಬ್ ಬಂದಿಲ್ಲ ಅಂದಿದ್ರೆ ನಾನ್ ಎಷ್ಟೆಲ್ಲಾ ಕಳ್ಕೊತಿದ್ದೆ ಅಂತಂದ್ರೆ, ಆಲ್ರೆಡಿ ತುಂಬಾ ಕಳ್ಕೊಬಿಟ್ಟಿದೀನಿ ನನ್ ಲೈಫಲ್ಲಿ. ಸುಮ್ನೆ ಐಡಲ್ ಆಗಿ ಕುತ್ಕೋತಿದ್ದೆ, ಅದೇ ಚಿಂತೆ ಅದೇ ಯೋಚನೆ, ಏನು ಮಾಡ್ತಾ ಇರಲ್ಲ, ಮಕ್ಳು ನೋಡ್ತಿದ್ದೆ, ಊಟ ಮಾಡ್ತಿದ್ದೆ, ಮಲ್ಕೋತಿದ್ದೆ, ಇಷ್ಟೇ ಆಗಿರ್ತಿತ್ತು. ಬಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನ್ ಎಂತ ಒಳ್ಳೆ ಕೆಲ್ಸ ಮಾಡಿದೀನಿ ಅಂತಂದ್ರೆ, ನನ್ನ ಒಂದು ಕೆಪಬಿಲಿಟಿ ನನ್ಗೆ ಗೊತ್ತಿರ್ಲಿಲ್ಲ. ನಾನು ಇಷ್ಟು ಚೆನ್ನಾಗ್ ಮಾತಾಡ್ತೀನ, ಏನೋ ನಾನು ಸ್ಕೂಲ್ಸ್ ಅಲ್ಲಿ ಕಾಲೇಜಲ್ಲಿ ಡಿಬೇಟ್ ಹೋಗಕ್ಕೆ ಎದುರ್ಕೋತಿದ್ದೆ, ನನಗ್ ಮಾತಾಡಕ್ ಆಗುತ್ತಾ, ಬರೀ ನಾನು ಆಚೆ ಈಚೆ ಮಾತಾಡ್ತೀನಿ, ಬಟ್ ಎಲ್ರ ಮುಂದೆ ನಾನು ಸರಾಗವಾಗಿ ಮಾತಾಡಕ್ ಆಗುತ್ತಾ ಅಂತೆಲ್ಲ ಯೋಚನೆ ಮಾಡ್ತಿದ್ದೆ ನಿಜಕ್ಕೂನು. ಬಟ್ ನಿಜ ಅರ್ಧ ಗಂಟೆ ಒನ್ ಅವರ್ ನೀವ್ ಏನೇ ಟಾಪಿಕ್ ಕೊಡಿ ಸರಾಗವಾಗಿ ಮಾತಾಡ್ಬಿಡ್ತೀನಿ ಅಂತ ನನ್ನ ಒಂದು ಕೆಪ್ ಕೆಪಬಿಲಿಟಿ ನನ್ಗೆ ಗೊತ್ತಾಯ್ತು. ಇನ್ನೊಂದ್ ಏನ್ ಗೊತ್ತಾ, hundred out of hundred percent YouTube ಬರೋರೆಲ್ಲ ಟಾಕೆಟಿವೇನೆ, ಅವರಿಗೆ ತುಂಬಾ ಮಾತಾಡೋರೇನೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು. ಯಾರು ಸೈಲೆಂಟ್ ಆಗಿರೋರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಕ್ ಸಾಧ್ಯನೇ ಇಲ್ಲ. ತುಂಬಾ ಚೆನ್ನಾಗ್ ಮಾತಿನ ಶೈಲಿ ಗೊತ್ತಿರೋರ್ ಮಾತ್ರನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಕ್ ಸಾಧ್ಯ. ತುಂಬಾ ನನ್ನಲ್ಲೇ ನನ್ಗೇನೋ ಹಿಡನ್ ಟ್ಯಾಲೆಂಟ್ಸ್ ತರ ನನ್ನಲ್ಲೇ ಒಂದು ಆ ನಾನೇ ಕಂಡಿಡ್ಕೊಂತ ಹೋದೆ. ಆಮೇಲೆ ಅ ನನ್ನನ್ನ ಹೀಯಾಳಿಸ್ದವ್ರ ಮುಂದೆ ನಿನಗ್ ಅಡ್ಗೆ ಬರಲ್ಲ, ಆ ನಿನ್ಗೆ ಅದ್ ಬರಲ್ಲ, ನಿಂಗೆ ಇದು ಬರಲ್ಲ ಅನ್ನೋರ್ ಮುಂದೆ, ನೀನು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿದ್ಯಾ ಅನ್ನೋರ್ ಮುಂದೆ ನಾನು ಇವತ್ತು ನನ್ನ ಅಡಿಗೆ ಎಷ್ಟು ಜನ ನೋಡ್ತಾರೆ ಇವತ್ತು. ನನ್ ನೀನ್ ಏನು ಅಲ್ಲ ಲೈಫಲ್ಲಿ ಅಂದೋರ್ ಮುಂದೆ ನನ್ನನ್ನ ನೋಡಿ ಎಷ್ಟೋ ಜನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ರೆ ಎಷ್ಟೋ ಖುಷಿ ಅಲ್ವಾ ನನಗೆ. ನಿಜಕ್ಕೂ ತುಂಬಾನೇ ಖುಷಿ ಇದೆ ನನಗೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಆ ತುಂಬಾ ತುಂಬಾ ಪಡ್ಕೊಂಡಿದೀನಿ ನಾನು ಯೂಟ್ಯೂಬ್ ಚಾನಲ್ ಇಂದ. ಒಂದು ನೇಮು, ಇನ್ನ ಒಂದು ಮನಿ. ನೇಮ್ ಯಾವ ರೀತಿ ಅಂತಂದ್ರೆ, ಆ ನಾನು ಎಲ್ಲೇ ಹೋದ್ರುನು ಲಕ್ಷ್ಮೀ ಸಂದೀಪ್ ಅಂತ ಹೇಳ್ತಾರೆ. ಇನ್ನೊಂದು ಖುಷಿ ಅಂತಂದ್ರೆ, ನನ್ ಗಂಡನ್ನ ತುಂಬಾ ಜನ ನೋಡಿದ್ದಾರೆ, ಅವರ ಒಂದು ಐಡೆಂಟಿಟಿ ಮೇಲೆ ನನ್ನನ್ನ ಗುರುತಿಸ್ತಾರೆ. ಅದು ಖುಷಿ ಇದೆ ನನ್ಗೆ. ನೀವು ಸಂದೀಪ್ ಅವ್ರ ವೈಫ್ ಅಲ್ವಾ, ನೀವು ದೀಪು ಅವರ ಹೆಂಡತಿ ಅಲ್ವಾ ಅಂತ. ಏನಕ್ಕೆ ಅಂತಂದ್ರೆ, ನಾನು ಮದ್ವೆ ಆಗಿ ಹೋದ್ಮೇಲೆ ನಾನು ಆಚೆ ಈಚೆ ಓಡಾಡಿದ್ರು ಅವಾಗೆಲ್ಲ ಕೊರೋನಾ ಟೈಮ್ ಇತ್ತು, ಮಾಸ್ಕ್ ಎಲ್ಲ ಹಾಕೊಂತೀವಿ, ಈಗ್ಲೂ ಮಾಸ್ಕ್ ಹಾಕೊಂತೀವಿ. ನಾನು ನನ್ ಗಂಡಂಗ್ ಹೇಳ್ತಿದ್ದೆ ರೀ, ನನ್ ಮಾಸ್ಕ್ ಹಾಕೊಂಡ್ ಹೋದ್ರು ದೀಪು ಹೆಂಡತಿ ಅಂತ ಕಂಡಿಡ್ದ್ಬಿಡ್ತಾರಲ್ರಿ ಅಂತ. ಅವರು ಸುಮ್ನೆ ಒಂದ್ ಚಿಕ್ಕದಾಗ್ ಸ್ಮೈಲ್ ಮಾಡೋರು. ಇವಾಗ್ಲೂ ಅಷ್ಟೇನೆ, ನಾನು ಎಲ್ಲೇ ಹೋದ್ರುನು ದೀಪು ಹೆಂಡತಿ ಅಂತಾನೆ ಕಂಡಿಡಿದಾರೆ. ಆ ಅದೊಂದು ಖುಷಿ ಇದೆ ನನ್ಗೆ ನಿಜಕ್ಕೂನು. ನನ್ಗೆ ಇವತ್ ಏನೇ ನನ್ಗೆ ನೇಮ್ ಸಿಕ್ಕಿದ್ರು ಅದೆಲ್ಲ ನನ್ ಗಂಡನ್ ಮೇಲೆನೆ ಸಿಕ್ಕಿರೋದು, ನನ್ ಗಂಡನ್ ಹೆಸರು ಮೇಲೆನೆ ಸಿಕ್ಕಿರೋದು ನನ್ಗೆ. ಇನ್ನ ಒಂದು ಮನಿ ವಿಷಯಕ್ಕೆ ಬರೋದಾದ್ರೆ, ಅಫ್ಕೋರ್ಸ್ ಮಾನಿಟೈಸೇಷನ್ ಆದ್ಮೇಲೆ ರೆವೆನ್ಯೂ ಅಂತ ಬರುತ್ತೆ. ತುಂಬಾ ಜಾಸ್ತಿ ರೆವೆನ್ಯೂ ಅಂತಲ್ಲ, ಬಟ್ ನಾನ್ ಏನ್ ಎಫರ್ಟ್ ಹಾಕ್ತಾ ಇದೀನಿ ಆ ಎಫರ್ಟಿಗೆ ನನಗೆ ತಕ್ಕಂತೆ ರೆವೆನ್ಯೂ ಬರ್ತಿದೆ. ಅದ್ರಲ್ಲಿ ನನಗೆ ತುಂಬಾನೇ ಖುಷಿ ಇದೆ. ಆ ಯಾಕೆ ಅಂತಂದ್ರೆ ಆ ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ಅನ್ನೋದ್ ಒಂದ್ ಬಂದ್ಬಿಡುತ್ತೆ ನಮ್ಗೆ. ಮಕ್ಳು ಮರಿ ಆದ್ಮೇಲೆ ಡಿಪೆಂಡೆಂಟ್ ಆಗ್ಬಾರ್ದು ಅಂತ ಬಂದ್ಬಿಡುತ್ತೆ. ಸೊ ನಾನ್ ಇವಾಗ ಏನ್ ತಗೋತಾ ಇದ್ದೀನಿ ರೆವೆನ್ಯೂ ಯೂಟ್ಯೂಬ್ ಇಂದ, ನನಗೆ ಅದಕ್ಕೆ ನಿಜಕ್ಕೂ ಖುಷಿ ಇದೆ ನನಗೆ. ಆ ಇನ್ನು ನೋಡೋಣ, ಇನ್ ಫ್ಯೂಚರ್ ಅಲ್ಲಿ ಏನಾದ್ರು ಇನ್ನೂ ಸ್ವಲ್ಪ ಚೆನ್ನಾಗಿ ಗ್ರೋ ಆದ್ರೆ ಚಾನಲ್ ಇನ್ನೂ ಸ್ವಲ್ಪ ಆ ಅದಕ್ಕೂ ಡಬಲ್ ತ್ರಿಬಲ್ ಬರಬಹುದು ನಿಮ್ಮೆಲ್ಲರ ಒಂದು ಸಪೋರ್ಟ್ ಇಂದ ಆಬ್ವಿಯಸ್ ಆಗಿ. ಅಂಡ್ ತುಂಬಾ ಕಮೆಂಟ್ಸ್ಗಳು ಬರುತ್ತೆ ನನ್ಗೆ. ಒಬ್ರು ಕಮೆಂಟ್ ಮಾಡಿದ್ರು, ಐದ್ ತಿಂಗಳಿಂದಾನೇ ನಾನ್ ಸತ್ತೋಗ್ಬೇಕಿತ್ತು, ನಿಮ್ ಚಾನೆಲ್ ನೋಡ್ಬಿಟ್ಟು ನಾನ್ ಬದುಕೊಂಡಿದೀನಿ, ನೀನೇ ಬದುಕ್ತಿದ್ಯಾ, ಇಷ್ಟೆಲ್ಲಾ ಕಳ್ಕೊಂಡ್ ನೀನೇ ಬದುಕ್ತಿದ್ಯಾ, ನಾವ್ ಯಾಕಿರ್ಬಾರ್ದು, ನಿಮ್ಮಿಂದ ನನ್ಗೆ ಒಂದು ಸ್ಫೂರ್ತಿ, ಆ ನೀನ್ ಎಷ್ಟ್ ಚೆನ್ನಾಗ್ ಮ್ಯಾನೇಜ್ ಮಾಡ್ತೀಯಾ ಮನೆ ಮಕ್ಳು ಆ ಎಲ್ಲಾ ನೋಡ್ಕೊಂತೀಯ, ಹೆಂಗೆ ನಿಂಗೆ ಯೂಟ್ಯೂಬ್ನು ಮಾಡ್ಕೊಂಡು ಇದೆಲ್ಲಾ ಮಾಡ್ಕೊಂಡು ಇದಾಗಲ್ವಾ? ಇಲ್ಲ, ನಿಜಕ್ಕೂ ಹೇಳ್ತೀನಿ, ನನಗೆ ಎಷ್ಟು ಮೈಂಡ್ ರಿಫ್ರೆಶ್ಮೆಂಟ್ ಸಿಗ್ತಿದೆ ಅಂತಂದ್ರೆ, ನಾನ್ ಯೂಟ್ಯೂಬ್ ಬಂದಿರ್ಲಿಲ್ಲ ಅಂದಿದ್ರೆ ತುಂಬಾ ಅಂದ್ರೆ ತುಂಬಾ ಕಳ್ಕೊಂತಿದ್ದೆ ನಾನು. ಎಷ್ಟು ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ನನ್ಗೆ ಅಂತಂದ್ರೆ, ಅಂತ ಒಳ್ಳೆ ಸೋಲ್ಸ್ನೆಲ್ಲ ನಾನು ನಿಜಕ್ಕೂ ಕಳ್ಕೊಂಡ್ಬಿಡ್ತಿದ್ದೆ ಯೂಟ್ಯೂಬ್ ಬಂದಿಲ್ಲ ಅಂದಿದ್ರೆ ಆಫ್ಟರ್ my husband. ಆಯ್ತಾ, ಅರ್ಥ ಆಯ್ತಾ?
ಇನ್ನೊಂದೇನು ಅಂದ್ರೆ, ನಾನ್ ಯಾವತ್ತೂನು ನನ್ ಗಂಡ ಇಲ್ಲ ಆ ಅಂತ ನಾನ್ ಬದುಕ್ತಾ ಇಲ್ಲ, ಅವ್ರು ಇದಾರೆ ಅಂತಾನೆ ಬದುಕ್ತಾ ಇದೀನಿ. ಅದಕ್ಕೆ ಸ್ವಲ್ಪ ಮಟ್ಟಿಗಾದ್ರೂ ನಾನ್ ಖುಷಿ ಕಾಣ್ತಾ ಇದೀನಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಒಬ್ರು ಹೇಳಿದ್ರು ನಂಗೆ, ಥೂ ನಿನ್ ಚಾನಲ್ ನೋಡಿ ಎಂತ ಅಭಿಮಾನ ಬರುತ್ತೆ ಥೂ ಅಂತ ಉಗಿದ್ರು ನನ್ಗೆ. ನನ್ ಚಾನಲ್ ನೋಡಿ ಇವತ್ತು ಟ್ವೆಂಟಿ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ, twenty thousand plus subscriber. And ನನಗೆ ಬರೋ ಒಂದೊಂದು ಕಮೆಂಟ್ಸ್ ಕೂಡ ಎಷ್ಟು ವ್ಯಾಲ್ಯೂಬಲ್ ಆಗಿರುತ್ತೆ, ಎಷ್ಟು ಸೆನ್ಸಿಬಲ್ ಆಗಿರುತ್ತೆ ಅಂತಂದ್ರೆ, ನನ್ನ ಮೇಲೆ ಒಂದು ಅಭಿಮಾನ ಇಟ್ಕೊಂಡಿರೋದಕ್ಕೇನೆ ಅವರು ಇಷ್ಟೆಲ್ಲ ನನ್ನ ಚಾನಲ್ ಗ್ರೋ ಆಗ್ತಿರೋದು. ಅಂಡ್ ಇನ್ನೊಂದೇನು ಅಂತಂದ್ರೆ, ತುಂಬಾ ಪರ್ಸನಲ್ ನ ನೀವ್ ಹೇಳ್ತೀರಾ ಹಂಗೆ ಹಿಂಗೆ ಅಂತ ಕೆಲವ್ರು ಹೇಳ್ತಾರೆ. ತುಂಬಾ ಪರ್ಸನಲ್ ಅಂತ ನಾನು ಎಲ್ಲೂ ಹೇಳೇ ಇಲ್ಲ. ಇನ್ಫ್ಯಾಕ್ಟ್ ನಾನು ಇವಾಗ ನೋಡಿ, ಆ ಹಸ್ಬೆಂಡ್ ಜೊತೆ ವ್ಲಾಗ್ಸ್ ಮಾಡ್ತಾ ಇದ್ರೆ ಹಸ್ಬೆಂಡ್ ಗಂಡ ಹೆಂಡತಿ ಅಂತ ಗೊತ್ತಾಗುತ್ತೆ. ಆ ಸೊ ನಾನು ವಿತೌಟ್ ಮಾಡ್ತಿದ್ದಾಗ ನೋಡಿ ತುಂಬಾ ಕಮೆಂಟ್ಸ್ ಬಂತು, ಹೇಳಿ ಹೇಳಿ ಅಂತ ಹೇಳ್ದೆ. ನೆಕ್ಸ್ಟ್ ಹಂಗೆ ವ್ಲಾಗ್ಸ್ ಹೋಗ್ತಾ ಹೋಗ್ತಾ ಹೆಂಗ್ ಹೆಂಗಾಗೋಯ್ತು, ಆ ಒಂದು ಸಿಚುಯೇಷನ್ಗೆ ಏನ್ ಹೇಳ್ಬೇಕು ಅದನ್ ಮಾತ್ರ ಹೇಳಿರ್ತೀನಿ. ಇವಾಗ ಸಪೋಸ್ ಒಂದ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ನಾನ್ ನೈಟ್ ಎಲ್ಲಾ ಫುಲ್ಲು ಬೆಳಗಿಂದ ರಾತ್ರಿವರೆಗೂ ಜಗಳ ಆಡ್ಬಿಟ್ಟು ಮನೆಯವ್ರ ಜೊತೆ ಬೆಳಗ್ಗೆ ಎದ್ದು ನಾನು ವಾವ್ ಸೂಪರ್ my family ಅಂತ ನಾನು ವ್ಲಾಗ್ ಹಾಕಿದ್ರೆ ಅಲ್ಲಿ ಐವತ್ ಜನ ನೋಡಿರ್ತಾರೆ ಅಕ್ಕಪಕ್ಕ ಮನೆಯವರು. ಥೂ ಏನಪ್ಪಾ ಇವಳು ಇಷ್ಟು ಸುಳ್ಳು ಹೇಳ್ತಾಳೆ ಅಂತ ಅಲ್ಲೇ ಹೇಳಲ್ವಾ ಅವರು. ಸೊ ಏನಿದೆ ಅದನ್ನ ನಾನು ರಿಯಾಲಿಟಿ ಆಗಿ ತೋರಿಸ್ತಾ ಇದ್ದೀನಿ. ತುಂಬಾ ಆ ಹೇಳ್ಬೇಕಾಗಿರೋದು ಹೇಳ್ತೀನಿ, ಆ ತುಂಬಾ ತುಂಬಾ ಪರ್ಸನಲ್ ಆಗಿರೋದನ್ನು ಎಲ್ಲಾನು ಹೇಳ್ಕೊಂಡ್ ಕುತ್ಕೊಳಕ್ ಆಗಲ್ಲ. ಕೆಲವ್ರು ಹೆಂಗೆ ಅಂತಂದ್ರೆ ಅಲ್ಲಿ ಆಗ್ತಿರೋದೇ ಒಂದು, ಅವ್ರು ಪೋಟ್ರೆ ಮಾಡ್ಕೋತಿರೋದೇ ಇನ್ನೊಂದಾಗಿರುತ್ತೆ. ಸೊ ಬೇಸಿಕಲಿ ಆತರ ಆತರ ಎಲ್ಲ ಮಾಡೋ ಅವಶ್ಯಕತೆ ನನಗಿಲ್ಲ. ಏನಿದೆ ಅದನ್ನ ನಾನು ಆ ಸಿಚುಯೇಷನ್ ಹೆಂಗ್ ಬರುತ್ತೆ ಆ ಸಿಚುಯೇಷನ್ ಪರಿಸ್ಥಿತಿ ತಕ್ಕನಾಗೆ ನಾನು ಹೇಳಿರೋವಂಥದ್ದು. ಇವಾಗ ಸಪೋಸ್ ನೋಡಿ, ನೀನೇನಕ್ಕೆ ಹಲ್ಲಿಲ್ಲ ಇಲ್ಲಿಲ್ಲ ಅಂತ ಕೇಳ್ತೀರಾ, ಆಬ್ವಿಯಸ್ ಆಗಿ ಕೇಳ್ತೀರಾ, ಹೇಳ್ಬೇಕು ಅವಾಗ ನಾನು ಏನಿದೆ ಅದನ್ನ ಹೇಳ್ಬೇಕು. ಆಮೇಲೆ ಇನ್ನೂ ಒಂದು ಬೇಸಿಕ್ ಆಗಿ ನನ್ನ ಚಾನೆಲ್ ನ ಏನಕ್ಕೆ ಜನ ನೋಡ್ತಾ ಇದ್ದಾರೆ ಅಂತಂದ್ರೆ, ಅಷ್ಟು ಪ್ರೀತಿ ಆ ಅಭಿಮಾನ ಇಟ್ಟು, ಅಭಿಮಾನ ನನ್ನ ರೌಂಡ್ ಆಫ್ ಮಾಡ್ಕೊಳ್ಳಿ, ಏನಕ್ ನೋಡ್ತಾ ಇದ್ದಾರೆ ಅಂತ ನನ್ ನಾನ್ ಅನಾಲಿಸಿಸ್ ಮಾಡಿರೋ ಪ್ರಕಾರ ಪ್ರತಿಯೊಬ್ರು ಮನೆಯಲ್ಲೂನು ನನ್ನ ಒಂದು ಪರಿಸ್ಥಿತಿ ಆಗಿದೆ. ಕೆಲವ್ರಿಗೆ ನನ್ನ ಒಂದು ಪರಿಸ್ಥಿತಿ ಆಗಿರುತ್ತೆ, ಹಸ್ಬೆಂಡ್ ಇರಲ್ಲ, ಅಥವಾ ಹಸ್ಬೆಂಡ್ಗೆ ಏನೋ ಆಕ್ಸಿಡೆಂಟ್ ಆಗಿರುತ್ತೆ, ಅಥವಾ ಅಮ್ಮನ್ ಕಳ್ಕೊಂಡಿರ್ತಾರೆ, ಅಥವಾ ಅಪ್ಪನ್ ಕಳ್ಕೊಂಡಿರ್ತಾರೆ, ಅವ್ರ ಅಣ್ಣ, ಆ ಅತ್ತಿಗೆ, ತಮ್ಮ, ಈ ತರ ಅವ್ರ ಪ್ರೀತಿ ಪಾತ್ರವಾಗಿರೋರ್ನ ಕಳ್ಕೊಂಡಿರ್ತಾರೆ. ಇಲ್ಲ ಏನೋ ಒಂದು ಅತ್ತೆ ಇಲ್ಲ ಸೊಸೆ ಅಥವಾ ಮಾವ ಈ ತರ ಆ ಏನೋ ಅವ್ರ ಫ್ಯಾಮಿಲಿ ಏನೋ ಒಂದು ಗೊಂದಲಗಳಿರುತ್ತೆ. ಆ ಆ ತರ ಇರೋ ಎಲ್ಲಾ ಪ್ರತಿಯೊಬ್ರು ಮನೆಯಲ್ಲೂ ಏನೇನೋ ಒಂದೊಂದ್ ಸಮಸ್ಯೆಗಳಿರುತ್ತೆ. ಆ ತರ ಇರೋ ವ್ಯಕ್ತಿಗಳು ತುಂಬಾ ಜನ ನನ್ನ ಚಾನೆಲ್ ಕನೆಕ್ಟ್ ಆಗಿದ್ದಾರೆ. ಯಾಕ್ ಗೊತ್ತಾ? ನಮ್ಮನೆ ಹುಡುಗಿ ಇವಳು, ನಮ್ಮನೆ ಮಗಳು ಇವಳು ಅನ್ನೋ ಒಂದು ಅಭಿಮಾನಕ್ಕೆ ನನ್ನ ಚಾನೆಲ್ ನೋಡ್ತಾ ಇದ್ದಾರೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೆ ಏನ್ ಅನ್ಸುತ್ತೆ, ನೀವೇನಕ್ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ನಾನು ತುಂಬಾ ಸಲ ಕೇಳಿದೀನಿ.
ಬಟ್ ನಾನ್ ಅನಾಲಿಸಿಸ್ ಮಾಡಿರೋ ಪ್ರಕಾರ ಇದೇನೆ. ಇವಾಗ ನಾನ್ ಯಾರ್ದೋ ಬೇರೆ ಚಾನಲ್ ಹೋಗಿ ನೋಡ್ತೀನಿ ಅಂತಂದ್ರೆ ಏನೋ ಒಂದು ಅವರಲ್ಲಿ ಏನೋ ಒಂದು ನೋಡಿರ್ತೀನಿ ನಾನು ಅಲ್ವಾ. ಇವಾಗ ನೋಡಿ, ಎಲ್ಲಾರ ಹತ್ರನೂ ಟೂ ಫೇಸಸ್ ಇರುತ್ತೆ, ಒಂದು ಪಾಸಿಟಿವ್ ನೆಗೆಟಿವ್. ಆ ದೆವ್ವ ದೇವ್ರು ಎರಡು ಇರುತ್ತೆ ತಾನೆ. ಹಂಗೇನೇನೆ ಎಲ್ಲಾ ಟೈಮಲ್ಲೂ ನಾವು ಒಳ್ಳೆಯವ್ರಾಗ್ತೀವಿ, ಎಲ್ಲಾ ಟೈಮಲ್ಲೂ ನಾವು ಕೆಟ್ಟವ್ರಾಗ್ತೀವಿ ಅಂತಲ್ಲ. ಇವಾಗ ನಾವೇನೋ ಇವಾಗ ನಾನ್ ಹೇಳೋದೆಲ್ಲ ಯಾರಿಗೋ ಹರ್ಟ್ ಆಗ್ಬಿಡುತ್ತೆ, ಇಲ್ಲ ನಾನ್ ಯಾರನ್ನೋ ಒಳ್ಳೆಯವ್ರ್ ಮಾಡ್ತಾ ಇದ್ದೀನಿ ಅಂತಲ್ಲ. ಇಷ್ಟು ದಿವಸಾನು ನಾನು ಕೆಟ್ಟವ್ರನ್ನೆಲ್ಲ ಒಳ್ಳೆಯವ್ರನ್ನ ಮಾಡ್ಕೊಂಡ್ ಬಂದೆ, ಇನ್ಮೇಲೆ ನಾನು ಆ ತಪ್ಪು ಮಾಡಲ್ಲ. ಏನಿದೆ ಅದನ್ನ ಹೇಳ್ತೀನಿ, ಎಷ್ಟ್ ಬೇಕೋ ಅಷ್ಟ್ ಹೇಳ್ತಾ ಇದ್ದೀನಿ ನಾನು. ಬಟ್ ಯಾರಿಗೋ ಇದನ್ನ ಇಂಟೆನ್ಷನಲಿ ನಾನು ಹರ್ಟ್ ಮಾಡ್ಬೇಕು ಆ ತರ ಅಲ್ಲ. ಬಟ್ ಅಭಿಮಾನ್ ನಿನ್ ಥೂ ನಿನ್ ಚಾನೆಲ್ ಮೇಲೆ ಒಂದು ಅಭಿಮಾನ ಇದ್ಯಾ, ಇರುತ್ತಾ ಇದ್ಯಾ ಅಂತ ಕೇಳಿದವ್ರಿಗೆ ಅದು ನಿಮ್ಗೆ ಆ ಪ್ರಶ್ನೆ ಕರೆಕ್ಟ್ ಇದ್ಯಾ ಅಂತ ಕೇಳ್ಕೊಳ್ಳಿ ನಿಜಕ್ಕೂನು, ಆಯ್ತಾ? ಆ ಅದೇ ಹೇಳಿದ್ನಲ್ಲ, ನನ್ಗೆ ಆ ವರ್ಡ್ ನನಗೆ ತುಂಬಾನೇ ಅದು ನನ್ಗೆ ಮೈಂಡ್ ಏನ್ ಹಿಂಗ್ ಹಿಂಗ್ ಹೇಳ್ಬಿಟ್ರು. ನಾನ್ ತುಂಬಾ ಜನನ್ ಕೇಳ್ದೆ, ನನ್ನ ಪರ್ಸನಲ್ ಆಗಿ ನನ್ನ ಫ್ರೆಂಡ್ಸ್ ಇರ್ತಾರಲ್ಲ, ಯಾಕೆ ನನ್ ಚಾನಲ್ ನೋಡ್ಬಿಟ್ಟು ನಿಮ್ಗೆ ಹೆಂಗ್ ಅನ್ಸಿದೆ, ತುಂಬಾ ಚೆನ್ನಾಗ್ ಮಾಡ್ತೀಯ, ತುಂಬಾ ಚೆನ್ನಾಗ್ ಹೋಗ್ತಿದೆ ನಿನ್ ಚಾನಲ್, ಹಿಂಗೆ ಮಾಡು, ಯಾರ್ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ಅಂತಂದ್ರು. ಸೊ ನಾನು ನನ್ ಇವಾಗ ನನ್ ಏನೇನೋ ಯೂಟ್ಯೂಬ್ ಅಲ್ಲಿ ಹಾಕ್ಬಿಡ್ತಾ ಇಲ್ಲ ನಾನು. ನಾನೊಂದು ಎಲ್ಲೋ ಮಕ್ಳನ್ ಕರ್ಕೊಂಡ್ ಹೋಗ್ತೀನಾ, ಅಲ್ಲಿ ಏನೋ ಒಂದ್ ಇನ್ಫಾರ್ಮೇಶನ್ ತೋರಿಸ್ತಾ ಇದೀನಿ ನಿಮ್ಗೆ. ಇವಾಗ ನಾನೇನೋ ಪ್ರೆಗ್ನೆನ್ಸಿ ರಿಲೇಟೆಡ್ ಹೇಳ್ತಾ ಇದೀನ, ಅದ್ರಲ್ಲಿ ಅಸಹ್ಯ ಪಡ್ಕೊಳ್ಳೋದೇನು ಇಲ್ಲ ಅಲ್ಲ. ಪ್ರತಿಯೊಬ್ರು ಹೆಣ್ಣು ಮಗು ಆ ಒಂದು ಮಗು ಆಗೋ ಫೇಸಸ್ ನ ಅನುಭವಿಸ್ತಾರೆ, ಅದ್ರ ಬಗ್ಗೆ ಹೇಳ್ ಹೇಳ್ತೀನಿ ನಾನು. ಮತ್ತೆ ಸ್ಯಾರಿ ಕಲೆಕ್ಷನ್, ಈ ತರ ಅಂಗಡಿಗೆ ಹೋಗೋದು, ಶಾಪಿಂಗ್ ಹೋಗೋದು, ತುಂಬಾ ಟೆಂಪಲ್ಸ್, ಇದೇ ತರನೇ ನಾನು ಮಾಡ್ಕೊಂಡ್ ಬಂದಿರೋವಂಥದ್ದು, ಆಯ್ತಾ? ಆಮೇಲೆ ಇವಾಗ ಗಂಡ, ನಾನು ಈ ತರ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೊಂಬೇಡಿ. ಆ ಎಲ್ರು ಎಲ್ರು ಪಾಲಿಗೆ ನನ್ ಗಂಡ ಇಲ್ಲ, ನನ್ನ ಪಾಲಿಗೆ ನನ್ ಗಂಡ ಇದಾರೆ. ಯಾವ ರೀತಿ ಇದಾರೆ, ಆ ರೀತಿ ಹೆಂಗಿದಾರೆ ಅಂತ ನಾನು ಹೇಳ್ತೀನಿ, ಹೇಳ್ತಾ ಇದೀನಿ ಅಷ್ಟೇ ಹೊರತು ನಂತರ ಯಾರೂನು ಇದಾರೆ, ತುಂಬಾ ಜನ ಫೀಲ್ ಮಾಡ್ಕೊಂಡವ್ರು ತುಂಬಾ ಜನ ಇದಾರೆ. ನಾನ್ ಈ ರೀತಿ ಫೀಲ್ ಮಾಡ್ತಾ ಇದೀನಿ. ಅವ್ರು ನೋಡಿ, ನಾನು ಇಲ್ಲಿ ಕೂತಿದ್ರು ಅವ್ರು ನನ್ ಪಕ್ಕನೇ ಇದಾರೆ, ನನ್ನ ಹತ್ರನೇ ಇದಾರೆ ಅಂತ ನನ್ ಹಿಂಗ್ ಫೀಲ್ ಮಾಡ್ಕೊಂತೀನಿ ನಾನು. ಇವಾಗ ಗಂಡ ಹೆಂಡತಿ ಇರೋರ್ ಮಾತ್ರನೇ ಫೀಲ್ ಮಾಡ್ಕೊಂಡು ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಹಾಕ್ಬೇಕಾ? ಫ್ಯಾಮಿಲಿ ಇರೋರು, ಅಪ್ಪ ಅಮ್ಮ ಇರೋರು, ಅಕ್ಕ ತಂಗಿ ಅಣ್ಣ ತಮ್ಮ ಇರೋರು ಮಾತ್ರ ವಿಡಿಯೋ ಹಾಕ್ಬೇಕಾ? ಇದಾರೆ ಇದಾರೆ, ನಾವ್ ಅಲ್ಲಿ ಹೋದ್ವಿ ಇಲ್ಲಿ ಹೋದ್ವಿ, ನಾವ್ ಇಲ್ದಿರೋರು ನಾವ್ ಫೀಲ್ ಮಾಡ್ಕೊಂತೀವಿ, ಅವ್ರು ಇಲ್ಲೇ ಇದಾರೆ, ನಮ್ ಜೊತೆನೇ ಇದಾರೆ, ನಾವ್ ಅವರ ಒಂದ್ ನೆನಪಲ್ಲೇ ಬದುಕ್ತಾ ಇದೀವಿ ಅಂತ. ಇವಾಗ ನೋಡಿ, ಎಷ್ಟೋ ಜನ ಎಷ್ಟೋ ಜನ ಗಂಡ ಇದ್ರುನು ಇಲ್ದೇ ಇರೋ ತರ ಇರ್ತಾರೆ, ತಾಳಿ ಕಾಲುಂಗ್ರಗಳು ಹಾಕೊಳ್ಳಲ್ಲ. ನಾವ್ ನಾನ್ ಹಂಗಲ್ಲ, ನಾನ್ ಹಾಕೊಂತೀನಿ, ನನಗ್ ಖುಷಿ ಇದೆ ಹಾಕೊಳ್ಳೋದ್ರಲ್ಲಿ. ತುಂಬಾ ಜನ ಅದನ್ನು ಕಮೆಂಟ್ ಮಾಡ್ತಾರೆ, ನಮ್ಮ ಮನೇಲಿ ಹಾಕೊಳ್ಳೋದಕ್ ಬಿಡಲ್ಲ. ನಿಮ್ಮ ರೈಟ್ಸ್ ಏನಿದೆ ಅದನ್ನ ಫೈಟ್ ಮಾಡಿ, ಬಿಟ್ಕೊಡ್ಬೇಡಿ. ಇವಾಗಿನ ಕಾಲದಲ್ಲಿ ಹೆಣ್ಮಕ್ಳು ಜೋರಾಗಿದ್ರೇನೆ, ಇಲ್ಲಾಂದ್ರೆ ಬದುಕಕ್ಕಾಗಲ್ಲ, ದೇವ್ರಾಣೆ ಬದುಕಕ್ಕಾಗಲ್ಲ ಇವಾಗಿನ ಕಾಲದಲ್ಲಿ. ನಿಮ್ಮ ಒಂದು ರೈಟ್ಸ್ ಏನಿದೆ ಅದನ್ನ ಪಡ್ಕೊಳ್ಳಿ, ಆಯ್ತಾ?
ಇನ್ನೇನು, ಸೊ ಯೂಟ್ಯೂಬ್ ಬಂದಿಲ್ಲ ಅಂದಿದ್ರೆ ಅದೇ ಲಕ್ಷ್ಮಿಯಾಗಿ ತುಂಬಾ ಸೊರ್ಗೋಗಿ ಕುತ್ಕೊಂತಿದ್ದೆ. ಯೂಟ್ಯೂಬ್ ಬಂದ್ಮೇಲೆ ನನ್ಗೆ ಆ ತುಂಬಾ ಅಂದ್ರೆ ಇವಾಗ ನನಗೆ ಸುಮಾರು ವಿಷಯಗಳು ನನ್ಗೂ ಗೊತ್ತಿರ್ಲಿಲ್ಲ. ನೀವು ಪ್ರತಿ ಒಂದು ಕಮೆಂಟ್ಸ್ ಹಾಕ್ತೀರಾ ನೋಡಿ, ಹಂಗ್ ಮಾಡಮ್ಮ ಹಿಂಗ್ ಮಾಡಮ್ಮ ಅಂತ, ಅದೆಲ್ಲ ಮಾಡಕ್ ಸಾಧ್ಯ ಆಯ್ತು. ಮತ್ತೆ ಹೇಳ್ತೀನಿ ನೆಕ್ಸ್ಟ್ ನಾನು ಪಾರ್ಟ್ ತ್ರೀ ಮಾಡ್ತೀನಿ, ಅದ್ರಲ್ಲಿ ನಿಮ್ಮಿಂದ ನನಗೆಷ್ಟು ಸಹಾಯ ಆಯ್ತು ನನ್ನ ಆರೋಗ್ಯದಲ್ಲಿ ಅಂತ ಅದನ್ನೂ ಸಹ ಹೇಳ್ತೀನಿ ಆಯ್ತಾ. ಅಂಡ್ ಇದೇ ರೀತಿ ನಿಮ್ಮ ಒಂದು ಬ್ಲೆಸ್ಸಿಂಗ್ಸು ನನ್ನ ಮೇಲೆ ನನ್ನ ಮಕ್ಳ ಮೇಲೆ ಸದಾ ಇರ್ಲೇಬೇಕು. ಆಮೇಲೆ ಆ ಹೆಣ್ಮಕ್ಳಿಗೆ ಎಸ್ಪೆಷಲಿ ಏನ್ ಹೇಳ್ತೀನಿ ಅಂತಂದ್ರೆ, ಯಾರೋ ಏನೋ ಹೇಳ್ತಾರೆ ಇಲ್ಲ ಯಾರೋ ಏನೋ ಅಂದ್ರು ಮಾಡಿದ್ರು ಅಂತ ಸೊರ್ಕೊಂಡು ಕೊರ್ಕೊಂಡ್ ಕುತ್ಕೋಬಿಡಿ. ಅದೇ ಸ್ಪಾಟ್ ಅಲ್ಲಿ ಅಲ್ಲೇ ಅವ್ರಿಗೆ ಆನ್ ರಿಟರ್ನ್ ತೋರ್ಸಿ. ಇವತ್ತು ನೋಡಿ, ನಾನು ಮದ್ವೆ ಆಗಿ ಹೋದ್ಮೇಲೆ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಮದ್ವೆಗಿಂತ ಮುಂಚೆ ನಾನ್ ಏನು ಅನ್ನೋದನ್ನ ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿ, ನನ್ನ ಫ್ಯಾಮಿಲಿ, ನನ್ನ ಕಸಿನ್ಸು, ನನ್ನ ಫ್ರೆಂಡ್ಸು, ಏನ್ ನನ್ನ ಕ್ಲೋಸ್ ಯಾರಿದ್ರು ಅವ್ರಿಗೆ ಮಾತ್ರ ನಾನು ಏನು ಅಂತ ಗೊತ್ತು, ನನ್ನ ಕೆಪಾಸಿಟಿ ಏನು ಅಂತ ಗೊತ್ತು, ನನ್ನ ಕೇಪಬಲ್, ನಾನು ಎಷ್ಟ್ ಕೆಲ್ಸ ಮಾಡಬಲ್ಲೆ, ನಾನೇನು, ನಾನ್ ಹೆಂಗೆ, ಪ್ರತಿಯೊಂದು ಇವ್ರಿಗೆ ಗೊತ್ತಿರುತ್ತೆ. ಬಟ್ ಮದ್ವೆ ಆಗಿ ಹೋದ್ಮೇಲೆ ಏನಾಗ್ಬಿಡುತ್ತೆ, ಆ ನಮ್ಮನ್ನ ಒಂಥರ ಅವ್ರು ಜಡ್ಜ್ ಮಾಡೋ ರೀತಿ ಬೇರೆ ತರ ಇರುತ್ತೆ. ಇನ್ಫ್ಯಾಕ್ಟ್ ನನ್ನ ಗಂಡ ನನ್ನನ್ನ ಎಂಗೇಜ್ಮೆಂಟ್ ದಿವಸನೇ ಕಂಡಿಡ್ಕೊಬಿಟ್ರು. ನಾವ್ ಮಾತಾಡಿದ್ದೆ ಎಂಗೇಜ್ಮೆಂಟ್ ಅಲ್ಲಿ, ನೀನ್ ಹಿಂಗೇನೆ, ನೀನ್ ತುಂಬಾ ಮಾತಾಡ್ತೀಯ, ನೀನ್ ತುಂಬಾ ತಿಂತೀಯ, ನಿಂಗ್ ತಿನ್ನೋದಂದ್ರೆ ತುಂಬಾ ಇಷ್ಟ, ಆ ನೀನ್ ತುಂಬಾ ಖರ್ಚು ಮಾಡ್ತೀಯ, ಎಲ್ಲ ಅವ್ರಿಗೆ ಗೊತ್ತಾಗೋಯ್ತು ನಾನ್ ಏನು ಅಂತ. ನನ್ನ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ. ಸೊ ನನ್ಗೂ ನನ್ ಗಂಡಂಗೂ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿಂದಾನೆ ಸ್ಟಾರ್ಟ್ ಆಗೋಯ್ತು. ಅಪಾರ್ಟ್ ಫ್ರಮ್ that, ಆ ನನಗೆ ಅಡ್ಗೆ ಬರಲ್ಲ ಅಂತ ಅವ್ರವರೇ ಕನ್ಸಿಡರೇಷನ್ ಮಾಡ್ಕೊಬಿಟ್ಟಿದ್ರು. ಅಂಡ್ ನನಗ್ ಮನೆ ಕೆಲ್ಸನೇ ಬರಲ್ಲ, ನನಗ್ ಅದು ಬರಲ್ಲ ಇದು ಬರಲ್ಲ, ಹಂಗೆ ಹಿಂಗೆ ಅಂತ. ಒಂದ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಹಿಂಗೆ ನನ್ ಗಂಡನ್ ಮನೆ ಸೈಡು ಆ ಒಬ್ ಹುಡುಗಂಗೆ ಹುಡ್ಗಿ ನೋಡಕ್ ಹೋಗಿರ್ತೀವಿ ನಾವು, ನಮ್ಮ ರಿಲೇಷನ್ ಹುಡ್ಗಿನ ನೋಡಕ್ ಹೋಗಿರ್ತೀವಿ ಆಯ್ತಾ. ಆ ಹುಡುಗಿ ಬೇಸಿಕಲಿ, ಹೆಸರೆಲ್ಲ ಹೇಳೋದ್ ಬೇಡ, ಆ ಹುಡುಗಿ ಬೇಸಿಕಲಿ ಆ ಓದಿದ ತಕ್ಷಣ ಕೆಲ್ಸ ಮಾಡ್ಕೊಂಡ್ ಮಾಡ್ಕೊಂಡು ಮನೆ ಕೆಲ್ಸ, ಈ ಅಡ್ಗೆ ಕೆಲ್ಸ ಯಾವ್ದು ಬರಲ್ಲ ಆ ಹುಡ್ಗಿಗೆ ಆಯ್ತಾ. ಒಂದು twenty seven twenty eight years ಆ ಹುಡ್ಗಿಗೆ ಅನ್ಕೊಳ್ಳಿ. ಸೊ ಎಲ್ಲಾನು ಎಲ್ಲ ಹುಡ್ಗಿ ಎಲ್ಲ ಚೆನ್ನಾಗಿದ್ಲು, ನಂಗೇನು ಕೆಲ್ಸ ಎಲ್ಲ ಬರಲ್ಲ, ಮನೆ ಕೆಲ್ಸ ಹಂಗೆ ಹಿಂಗೆ ಆಯ್ತು ಸರಿ. ಹುಡುಗಂಗ್ ತುಂಬಾ ಇಷ್ಟ ಆಗೋಗ್ಬಿಟ್ಟೈತೆ. ಒಬ್ರು ದೊಡ್ಡವ್ರು ಇರ್ತಾರಲ್ಲ, ಅವ್ರು ಬಂದಿದ್ರು. ಅವ್ರ ಏನಂದ್ರು, ಅವ್ರು ಕೇಳಿದ್ರು, ಅವ್ರ ಹುಡುಗನ್ ಮನೆಯವ್ರು ಹೆಂಗೆ ಹುಡ್ಗಿ ಏನು ಎತ್ತ ಅಂತೆಲ್ಲ ಅಂದ್ಬಿಟ್ಟು. ಹುಡ್ಗಿ ಎಲ್ಲ ಚೆನ್ನಾಗಿದ್ದಾಳೆ, ಬಟ್ ಲಕ್ಷ್ಮಿ ತರಾನೇ ಎಲ್ಲ, ಆ ಏನ್ ಕೆಲ್ಸ ಎಲ್ಲ ಏನು ಬರಲ್ಲ, ಅಡ್ಗೆ ಎಲ್ಲ ಏನು ಬರಲ್ಲ. Who who is she to judge me?
ಮದ್ವೆ ಆಗಿ ಏನ್ ಒಂದ್ ಮೂರ್ನಾಲ್ಕ್ ತಿಂಗ್ಳು, ಆ ಮೂರ್ನಾಕ್ ತಿಂಗ್ಳು ಇಲ್ಲ, ಆ ಏನೊಂದ್ ಎರಡ್ ತಿಂಗ್ಳೇನೋ ಆಗಿದೆ. ಎರಡ್ ತಿಂಗಳಲ್ಲೇ ಜಡ್ಜ್ಮೆಂಟ್ ಮಾಡ್ಕೊಬಿಟ್ಟವ್ರು ಇವ್ರು, ನಂಗೇನು ಅಡ್ಗೆ ಬರಲ್ಲ, ಹಂಗ್ ಬರಲ್ಲ, ಹಿಂಗ್ ಬರಲ್ಲ ಅಂತ. ಇವತ್ತು ಅಂತವ್ರಿಗೆಲ್ಲ ನಾನು ಆನ್ಸರ್ ಕೊಟ್ಟಿದ್ದೀನಿ ನನ್ನ ಯೂಟ್ಯೂಬ್ ಮೂಲಕ. ನನ್ನ ಕುಕ್ಕಿಂಗ್ ಚಾನ್ ನನ್ನ ಕುಕ್ಕಿಂಗ್ ನಾನ್ ಮಾಡ್ತೀನಲ್ಲ, ಅದ್ ಯಾರು ನನ್ಗೆ ಹೇಳ್ಕೊಟ್ಟಿದ್ದಲ್ಲ, ನಾನ್ ನೋಡ್ತಾ ನೋಡ್ತಾ ಕಲ್ತಿದ್ದು. ಒಂದು ನಮ್ಮ ಅಮ್ಮನಿಂದ ಕಲ್ತಿದ್ದೀನಿ, ಇನ್ನೊಂದು ನಮ್ಮ ಅತ್ತೆಯಿಂದ ಕಲ್ತಿದ್ದೀನಿ, ಅಂಡ್ ನಾನೇನೆ ಯೂಟ್ಯೂಬ್ಸ್ ನೋಡಿ ಕಲ್ತಿದ್ದೀನಿ, ಇನ್ನೊಂದು ನನ್ನ ತಂಗಿಯಿಂದನೂ ಕಲ್ತಿದ್ದೀನಿ. ಅವಳು ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾಳೆ, ಆಯ್ತಾ? ಯಾರನ್ನು ಅಷ್ಟು ಈಸಿಯಾಗಿ ಜಡ್ಜ್ ಮಾಡಕ್ ಹೋಗ್ಬೇಡಿ. ಆಮೇಲೆ ಮನೆ ಕೆಲ್ಸನೇ ಬರಲ್ಲ, ಮನೆ ಕೆಲ್ಸ ಮಾಡ್ಬಿಟ್ರೆ ಏನು ದೊಡ್ಡ ವಿಧಾನಸೌಧದಲ್ಲಿ ಪ್ರಶಸ್ತಿ ಕೊಟ್ಬಿಡ್ತಾರಾ ಹಂಗೆ. ಆಮೇಲೆ ಇನ್ನೊಂದು, ನಾನ್ ತಿನ್ನೋದನ್ನು ಆಡ್ಕೊಂಡಿದ್ದಾರೆ. ಮೀನ್ಸ್ ನಾನು ಸ್ವಲ್ಪ ತಿನ್ನೋದ್ ಕಮ್ಮಿನೇ ನಾನು, ಆಯ್ತಾ? ಆಚೆ ಈಚೆ ಹೋದ್ರೆ ನನಗೆ ಏನ್ ಇಷ್ಟ ಬರುತ್ತೋ ಅದನ್ನ ನಾನ್ ತಿನ್ನೋವಂಥದ್ದು ಕಮ್ಮಿ. ಅದು ಆ ತರ ಎಲ್ಲ ಅದೆಲ್ಲಾನು ನನಗೆ ಯಾವ್ದೋ ಒಂದು ಮೈಂಡ್ ಅಲ್ಲಿ ಇತ್ತು ನನ್ಗೆ, ಅದೆಲ್ಲ ಅವಾಗಿಂದ ಅವಾಗೆ ವಾಪಸ್ ಕೊಟ್ಟಿದೀನಿ ನಾನು. ಕೆಲವೊಂದು ವಾಪಸ್ ಕೊಟ್ಟಿರಲ್ಲ, ಇವಾಗ ನನ್ನ ಯೂಟ್ಯೂಬ್ ಮೂಲಕ ಎಲ್ಲಾರಿಗೂನು ನಾನು ವಾಪಸ್ ಕೊಟ್ಟಿದೀನಿ. ಈ ಇದಕ್ಕೆ ಹೇಳ್ತಾ ಇರೋದು, ಟೈಮ್ ಬರುತ್ತೆ, ನಮ್ಗೂ ಒಂದ್ ಟೈಮ್ ಬರುತ್ತೆ. ಎಲ್ಲಾ ಮಾತುನು ಆನ್ ಸ್ಪಾಟ್ ಅಲ್ಲಿ ಕೆಲವೊಂದ್ ಆಡಿ, ಕೆಲವೊಂದನ್ನ ಟೈಮ್ಗೋಸ್ಕರ ವೇಟ್ ಮಾಡಿ ಮಾತಾಡ್ಬೇಡಿ. ನಿಮ್ಮ ಕೆಲ್ಸನೇ ನಿಮ್ಗೆ ಆನ್ಸರ್ ಕೊಡುತ್ತೆ. ಆಮೇಲೆ ಆ ಅದೇ ಹೇಳದ್ನಲ್ಲ, ನಮ್ಮ ಒಂದು ಶಕ್ತಿ ಏನಿದೆ ಅದು ನಮಗ್ ಮಾತ್ರ ಗೊತ್ತಿರುತ್ತೆ, ಯಾರಿಗೂ ಅದು ಗೊತ್ತಿರಲ್ಲ. ಸುಮ್ನೆ ಯಾರನ್ನು ಅಂಡರ್ ಎಸ್ಟಿಮೇಟ್ ಎಲ್ಲ ಮಾಡೋದಕ್ ಹೋಗ್ಬೇಡಿ. YouTube channel is not a game, ಇದು ಗೇಮ್ ಅಲ್ವೇ ಅಲ್ಲ, ಇದು ಇದು ಒಂದು ರೆಸ್ಪಾನ್ಸಿಬಿಲಿಟಿ. ತುಂಬಾನೇ ಯೋಚನಾ ಶಕ್ತಿ ಬೇಕು. ನಾನು ತುಂಬಾ ಸಲ ಹೇಳ್ತಾ ಇರ್ತೀನಿ ಯಾವಾಗ್ಲೂನು. ಅಂಡ್ ಇನ್ ಇನ್ನೇನಪ್ಪಾ ಅಂತಂದ್ರೆ ಇಷ್ಟೇ ಹೇಳದ್ನಲ್ಲ, ನಿಮ್ಮಿಂದ ಆ ತುಂಬಾನೇ ತುಂಬಾನೇ ಸಪೋರ್ಟ್ ಸಿಗ್ತಾ ಇದೆ ನನ್ಗೆ. ಈ ಸಪೋರ್ಟ್ ಹಿಂಗೆ ಇರ್ಲಿ. Thank you, thank you so much. Finally ಕೆಲವೊಂದಷ್ಟು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು ಅಂತ ಆ ಇವತ್ತಿನ ವಿಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದೀನಿ. Thank you, thank you so much ಎಲ್ರಿಗೂನು.